ಸಿಕ್ಕಿ ಬೀಳ್ತಾರ ಧರ್ಮಸ್ಥಳದ ಕೊಲೆಗಡುಕರು? ಹೆಣ ಹೂತಿದ್ದವ ಹಾಜರು, ಕೇಸ್ ಬೆಂಬಲಕ್ಕೆ ನಿಂತ ಕೇಂದ್ರ ಸಚಿವೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸೌಜನ್ಯ ಪ್ರಕರಣದ ಮೂಲಕ ಸದ್ದು ಮಾಡಿದ್ದ ಧರ್ಮಸ್ಥಳದ ಕೊಲೆಗಳ ಕರ್ಮಕಾಂಡ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಈ ಬಾರಿ ವ್ಯಕ್ತಿಯೋರ್ವ ಅತ್ಯಾಚಾರವೆಸಗಿ ಕೊಲೆಗೈದ ಅನೇಕ ಶವಗಳನ್ನ ತಾನು ಹೂತಿದ್ದು ಅವುಗಳನ್ನ ತೋರಿಸುತ್ತೇನೆ ಅಂತ ಹೇಳಿ ಪೊಲೀಸರಿಗೆ ಪತ್ರವನ್ನ ಬರೆದು ನ್ಯಾಯಾಲಯಕ್ಕೆ ಹಾಜರಾಗಿದ್ದಾನೆ. ತಾನು ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸವನ್ನ ಮಾಡ್ತಿದ್ದಾಗ ತನ್ನನ್ನ ಬೆದರಿಸಿ ಹೆಣಗಳನ್ನ ಹೂಳಿಸ್ತಾ ಇದ್ರು. ತನಗೀಗ ಅದರ ಪಾಪ ಪ್ರಜ್ಞೆ ಕಾಡ್ತಾ ಇದ್ದು ಸತ್ಯ ಬಿಚ್ಚಿಡೋದಕ್ಕೆ ಸಿದ್ಧನಾಗಿದ್ದೇನೆ ಅಂತ ಹೇಳಿದ್ದಾನೆ. ಬೆಂಗಳೂರಿನ ವಕೀಲರಾದ ಓಜಸ್ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆಯ ಮೂಲಕ ಪೊಲೀಸರನ್ನ ಸಂಪರ್ಕಿಸಿರುವಂತಹ ಈತ ಜುಲೈ ನಾಲ್ಕರಂದು ಎಫ್ಐಆರ್ ಅನ್ನ ದಾಖಲಿಸಿ ನಿನ್ನೆ ಅಂದ್ರೆ ಜುಲೈ ಹನ್ನೊಂದನೇ ತಾರೀಕು ಬೆಳ್ತಂಗಡಿ ನ್ಯಾಯಾಲಯಕ್ಕೂ ಕೂಡ ಹಾಜರಾಗಿದ್ದಾನೆ. ಈ ಬೃಹತ್ ಬೆಳವಣಿಗೆಯ ಬೆನ್ನಲ್ಲೇ ಕೇಂದ್ರ ಮಕ್ಕಳ ಹಾಗೂ ಕಲ್ಯಾಣ ಸಚಿವೆ ಅನ್ನಪೂರ್ಣಾದೇವಿ ಧರ್ಮಸ್ಥಳದ ಸರಣಿ ಕೊಲೆಗಳ ಬಗ್ಗೆ ಮಾತನಾಡಿದ್ದು, ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಕೊಲೆಗಳ ಬಗ್ಗೆ ವಿಸ್ತೃತ ತನಿಖೆಯನ್ನ ನಡೆಸಬೇಕು, ಶವಗಳನ್ನ ಹೊರತೆಗೆದು ಅಲ್ಲಿನ ಕೃತ್ಯಗಳನ್ನ ಬಯಲುಗೊಳಿಸುವುದಾಗಿ ಹೇಳಿರುವಂತಹ ವ್ಯಕ್ತಿಗೆ ಭದ್ರತೆಯನ್ನ ಕೊಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಈ ಮೂಲಕ ಧರ್ಮಸ್ಥಳ ಪ್ರಕರಣ ಸದ್ಯ ಮಾಧ್ಯಮ ಹಾಗೂ ರಾಜಕಾರಣಿಗಳ ಗಮನದಲ್ಲಿದ್ದು, ಸರಿಯಾದ ತನಿಖೆ ನಡೆದು ಕೊಲೆಗಟಕರು ಸಿಕ್ಕಿ ಬೀಳ್ತಾರ ಅನ್ನುವಂಥ ನಿರೀಕ್ಷೆ ಇರುವಂಥದ್ದು. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.